ಅವನಳಾದೊಡಂ ಅವನಳಾದೊಡಂ ಕುಮತಿ ಕಾಳ್ನುಡಿ ಕೀಳ್ನೆಡೆ ತೋರುತಿರ್ದಡೆ ಆ ಜೀವನೇ ನೈಜವೆನ್ನದೆ ತದಿಯ ಕಷಾಯ ಗುಣಗಳಂದವಂ ಭಾವಿಸಿ ಆ ಕಷಾಯ ತತಿ ತನ್ನೊಳಗಾಗದವು ನಿಜಾತ್ಮನಂ ಕಾವುತಂ ಇರ್ಪವಂ ಸ್ವಪರವೇದಿಯಲ ಅಪರಾಜಿತೇಶ್ವರ. ಆಹ, ಎಂತಹ ಅಪೂರ್ವವಾದ ಚಾರುನುಡಿ! ರತ್ನಾಕರ ವೈಭವದ ಅಪರಾಜಿತ ಶತಕದ ಸ್ಮರಪಿಶಾಚೀ ವಿಜೃಂಭಿತಂ ಎಂಬ ಅನುಸಂಧಿಯಲ್ಲಿ ಹೇಳುವ ರೀತಿ, ಯಾರಲ್ಲಾದರೂ ಕೆಟ್ಟ ಬುದ್ಧಿ, ಕೀಳ್ನುಡಿ, ಕೀಳ್ನೆಡೆ ಕಂಡಾಗ ಇವು ಅಜೀವದ ಸ್ವಸ್ವಭಾವವಲ್ಲ. ಅವನಲ್ಲಿ ಪರಕಾಯ ಪ್ರವೇಶ ಮಾಡಿರುವ ಕಷಾಯಗಳು ಈ ರೀತಿ ಹುಚ್ಚು ಕುಣಿತ ಕುಣಿಯುತ್ತವೆ ಎಂದು ಭಾವಿಸಬೇಕು. ಕಷಾಯವೆಂಬ ಕೊಳ್ಳಿದೆವ್ವಗಳು ತನ್ನಲ್ಲಿ ಬಂದು ತಂಗದಂತೆ ಆತ್ಮರಕ್ಷಣೆ ಮಾಡಿಕೊಳ್ಳುವವನು, ಆತ್ಮಹಿತವನ್ನೂ ಸಾಧಿಸುವವನು, ಅಂತೆ ಪರಹಿತವನ್ನೂ ಸಾಧಿಸುವವನು. ಈ ಹಿನ್ನೆಲೆಯಲ್ಲಿ ಆತ್ಮಹಿತ ಪರಹಿತ ಎಂಬ ಸ್ವಪೋಜ್ಞತೆಯ ಚಾರುನುಡಿಗಳು ನಮ್ಮದಾಗಬೇಕು. ಮಾನವರಿಗೆ ಸಹಜ ಸ್ವಭಾವವಾಗಿರುವ ಏನು ಕೆಟ್ಟ ಬುದ್ಧಿ ಇದೆ, ಕೆಟ್ಟ ಮಾತುಗಳು ಮತ್ತೆ ಕೆಟ್ಟದಾಗಿ ನಡೆಕೊಳ್ತಕ್ಕಂಥದ್ದು, ಇದೆಲ್ಲ ನಮಗೆ ಪರಕಾಯ ಮಾಡಿರುವ ಕಷಾಯಗಳ ದ್ಯೋತಕ. ಆದ್ದರಿಂದ ಕಷಾಯಗಳ ತ್ಯಾಗವನ್ನ ನಾವು ಮಾಡಲೇಬೇಕು. ನಮಸ್ಕಾರ, ನಾಳೆ ಭೇಟಿಯಾಗೋಣ.